ಮೂರ್ಖ ರಾಜರಿಗೆ ರಾ- ರಾಜಾದಿ ರಾಜ ರಾಜ ಮಾರ್ತಾಂಡ ಗಾಂಭೀರ್ಯ ರಾಜರಿಗೆ, ಗಾಂಭೀರ್ಯ ರಾಜರಿಗೆ.
sixty plus sports, six thousand plus products.
ಮಂತ್ರಿಗಳೇ, ನಮ್ಮ ರಾಜ್ಯ ಎಷ್ಟೊಂದು ಸಂಪದ್ಭರಿತವಾಗಿದೆ ಅಲ್ವಾ? ನಿನ್ನೆ ನಾವು ವಿಹಾರಕ್ಕೆಂದು ತೆರಳಿರುವಾಗ ಈ ನಮ್ಮ ರಾಜ್ಯ ಎಲ್ಲ ಎಲ್ಲಾ ಕಡೆಗೂ ಕೂಡ ಹಚ್ಚ ಹಸಿರಿನಿಂದ ತುಂಬಿ ತುಳುಕುತ್ತಿದೆ. ಎಲ್ಲಿ ನೋಡಿದರಲ್ಲಿ ನಮ್ಮ ರಾ- ನಮ್ಮ ರಾಜ್ಯದ ಪ್ರಜೆಗಳೆಲ್ಲರೂ ಕೂಡ ಸುಖ ಸಂತೋಷದ ಜೀವನವನ್ನ ಸಾಗಿಸುತ್ತಿದ್ದಾರೆ. ಹಾಗಾಗಿ ನನಗೆ ತುಂಬಾ ಸಂತೋಷವಾಗಿದೆ. ಈ ಸಂತೋಷಕ್ಕೆ ನಾವೇನಾದರೂ ಕೂಡ ಇಲ್ಲಿ ಒಂದು ಸಂತೋಷ ಕೂಟವನ್ನ ಏರ್ಪಡಿಸಬೇಕಲ್ವಾ?
ಆಯಿತು ಮಹಾಪ್ರಭು.
ಹಾಗಾಗಿ ಈಗಲೇ ಈ ಆಸ್ಥಾನದ ಪ್ರಜೆಗಳಿಗೂ ಮ- ಈ ಆಸ್ಥಾನದ ಪ್ರಜೆಗಳೆಲ್ಲರಿಗೂ ಮತ್ತು ನಮಗೂ ಕೂಡ ಒಂದು ಸಂಗೀತದ ಸಭೆ ನಡೆಯಲಿ.
ಆಯಿತು ಮಹಾಪ್ರಭುಗಳೇ, ತಮ್ಮ ಆಜ್ಞೆಯಂತೆ ಈಗ ಒಂದು ಸಂಗೀತ ಕಾರ್ಯಕ್ರಮ ನಡೀತಾ ಇದೆ. ಈಗ ಈ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಉತ್ತರ ಕರ್ನಾಟಕದ ಖ್ಯಾತಿಯ ಗಾಯಕರು ಶ್ರೀ ಶಿವ ಅವರು ಬಂದು ಈ ಒಂದು ಸಂಜೆಯ ಹಾಡನ್ನು ನೆರವೇರಿಸಬೇಕಾಗಿ ಎಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ನಾನು ಅವರಲ್ಲಿ ಕೇಳ್ಕೊಳ್ತೇನೆ.
ಮೂರ್ಖ ರಾಜನಿಗೆ ನನ್ನ ನಮನಗಳು.
ಆಯ್ತು, ಸಂಗೀತ ಸಭೆ ಶುರುವಾಗಲಿ. ಮಂತ್ರಿಗಳೇ,
ಆಯಿತು ಮಹಾಪ್ರಭು.
ಈ ಸಂಗೀತ ಸಭೆ ಎಷ್ಟೊಂದು ಅದ್ಭುತವಾಗಿತ್ತು. ನನಗಂತೂ ಇನ್ನೂ ಕೂಡ ಸಂತೋಷವಾಯಿತು. ಈ ಸಂಗೀತ ಸಭೆಯಲ್ಲಿ ನಮ್ಮ ಆಸ್ಥಾನದ ಪ್ರಜೆಗಳೆಲ್ಲರೂ ಕೂಡ ಸುಖ ಸಂತೋಷದಿಂದ ಕುಣಿದು ಕುಣಿದರು. ಹಾಗಾಗಿ ಈಗ ಈ ಕೂಡಲೇ ಒಂದು ಆಜ್ಞೆ ಮಾಡುತ್ತೇನೆ. ಇನ್ನು ಮುಂದೆ ನನ್ನ ಆಸ್ಥಾನದಲ್ಲಿರುವ ಎಲ್ಲಾ ಪ್ರಜೆಗಳು ಕೂಡ ಸಂಗೀತದಿಂದಲೇ ಹಾಡ ಹಾಡುತ್ತಾ ಸಂವಹನ ಮಾತನಾಡಬೇಕು, ಪರಸ್ಪರ ಮಾತನಾಡಬೇಕು. ಇದು ರಾಜನ ಆಜ್ಞೆ, ನನ್ನ ಮಾತೆ ಶಾಸನ. ಈ ಕೂಡಲೇ ರಾಜಾಜ್ಞೆಯನ್ನು ಹೊರಡಿಸಿ.
ಆಯಿತು ಮಹಾಪ್ರಭು, ಇನ್ನು ಮುಂದೆ ಈ ರಾಜ್ಯದಲ್ಲಿ ಎಲ್ಲರೂ ಕೂಡ ಹಾಡನ್ನು ಹಾಡುತ್ತಾ ಮಾತನಾಡುವಂತನ್ನು ಆಜ್ಞೆ ಹೊರಡಿಸಿ.
ಕೇಳ್ರಪ್ಪ ಕೇಳಿ,
ಲುಂಗಿ ಬೆಸ್ತಲ್ರಿ.
ಇನ್ನು ಮುಂದೆ ಈ ರಾಜ್ಯದಲ್ಲಿ ಹಾಡನ್ನು ಹಾಡುತ್ತಾ ಮಾತಾಡಬೇಕಂತಪ್ಪೋ, ಕೇಳ್ರಪ್ಪೋ ಕೇಳಿ.
ಹಗ್ಗ ಇವನ ಅವನ ನನಗ ಮೊದಲ ಹಾಡ ಹಾಡಕ್ ಬರಲ್ಲ ಅಂತಂದ್ರೆ ಇವ್ರು ಹಾಡಾಡ್ಕೋತ ಮಾತಾಡ್ಬೇಕಂತ. ಅದು ಇಂಥ ಸುದ್ದಿ ಹಂಗ ಹಾಡಾಡ್ಕೋತ ಹೇಳಿ ಆದ್ರೆ ಆಗೈತಾಗಲ್ಲ, ಹಾಡಾಡ್ಕೋತ ಟ್ರೈ ಮಾಡೇ ಬಿಡು. ಮಹಾರಾಜರಿಗೆ ಪ್ರಣಾಮಗಳು.
ಹೇಳು, ಏನು ವಿಷಯ ತಂದಿರುವೆ ಹೇಳು.
ಮಹಾರಾಜರೇ, ನಿಮ್ಮ ಗೋಡೋಣಿಗೆ ಬೆಂಕಿ ಬಿದ್ದಿದೆ.
ಹಾ, ನಮ್ಮ ಅರಮನೆಗೆ ಬೆಂಕಿ ಬರೋ ವಿಷಯವನ್ನು ಹಾಡಾಡುತ್ತಾ ಹೇಳುತ್ತಿರುವೆಯಾ? ಮೂರ್ಖ! ಮಂತ್ರಿಗಳೇ, ಈ ಕೂಡಲೇ ನನ್ನ ಆಸ್ಥಾನದಲ್ಲಿ ಯಾರು ಕೂಡ ಮಂತ್ರಿಗಳೇ, ಈ ಕೂಡಲೇ ನನ್ನ ಆಸ್ಥಾನದಲ್ಲಿರುವ ಎಲ್ಲಾ ಪ್ರಜೆಗಳು ಕೂಡ ನಗು ನಗು ಅಳುತ್ತನೆ ಅಳುತ್ತನೆ ಪೂರ್ತಿ ಸಂವಹನ ಮಾಡಬೇಕು, ಪರಸ್ಪರ ಮಾತನಾಡಬೇಕು.
ಆಯ್ತು ಮಹಾಪ್ರಭುಗಳೇ, ತಮ್ಮ ಆಜ್ಞೆ.
ಈ ಆಜ್ಞೆಯನ್ನ ಈಗಲೇ ಹೊರಡಿಸಿ, ಡಂಗುರ ಸಾರಿಸಿ.
ಆಯ್ತು ಮಹಾಪ್ರಭುಗಳೇ, ತಮ್ಮ ಆಜ್ಞೆಯಂತೆ ಈಗ ರಾಜ್ಯದಲ್ಲಿ ಎಲ್ಲರೂ ಕೂಡ ಅಳುತ್ತಲೇ ಮಾತನಾಡುವ ಹಾಗೆ ಡಂಗೂರವನ್ನು ಸಾರಿಸುವೆ. ತಮ್ಮ ಕೆಲ ಕೆಲಸ ಪ್ರಾರಂಭವಾಗಲಿ.
ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ. ಇನ್ನು ಮುಂದೆ ಈ ರಾಜ್ಯದಲ್ಲಿ ಎಲ್ಲರೂ ಅಳುತ್ತಾ ಮಾತನಾಡಬೇಕಂತಪ್ಪೋ, ಕೇಳ್ರಪ್ಪ ಕೇಳಿ.
ಯಾಕಪ್ಪ ಅಳುತ್ತಿರುವೆ?
ಪ್ರಭುಗಳೇ, ನಿಮಗೆ ಗಂಡು ಮಗುವಾಗಿದೆ.
ಆ, ನನಗೆ ಗಂಡು ಮಗುನ? ಏ ಹಾ, ನನಗೆ ಗಂಡು ಮಗುನ? ಎಂತ ಸಂತೋಷದ ವಿಚಾರ! ಮೂರ್ಖ, ಎಂತ ಸಂತೋಷದ ವಿಚಾರವನ್ನು ಅಳುತ್ತಾ ಹೇಳುತ್ತಿರುವೆಯಾ? ಮೂರ್ಖ! ಮಂತ್ರಿಗಳೇ, ಏನಿದು? ಈ ಕೂಡಲೇ ಆಜ್ಞೆಯನ್ನು ಬದಲಿಸಿ. ಇನ್ನು ಮೇಲೆ ನಮ್ಮ ಆಸ್ಥಾನದಲ್ಲಿ ಎಲ್ಲರೂ ಕೂಡ ನಗು ನಗುತ್ತಲೇ ಮಾತನಾಡಬೇಕು, ನಗು ನಗುತ್ತಲೇ ತಮ್ಮ ವಿಚಾರವನ್ನು ಹಂಚಿಕೊಳ್ಳಬೇಕು. ಈ ಕೂಡಲೇ ಆಜ್ಞೆಯನ್ನು ಹೊರಡಿಸಿ.
ಮಹಾಪ್ರಭುಗಳೇ, ತಮ್ಮ ಆಜ್ಞೆಯಂತೆ ಈಗ ಈ ಒಂದು ಸಾಮ್ರಾಜ್ಯದಲ್ಲಿ ಎಲ್ಲರೂ ಕೂಡ ನಗು ನಗುವಂತ ಮಾತನಾಡುತ್ತಾರೆ. ಈಗ ನಗು ನಗುತ್ತ ಮಾತನಾಡುವಂಗ ಡಂಗೂರ ಸಾರಿಸಿ.
ಕೇಳ್ರಪ್ಪ ಕೇಳಿ, ಕೇಳ್ರಪ್ಪ ಕೇಳಿ.
ಇನ್ನು ಮುಂದೆ ಈ ರಾಜ್ಯದಲ್ಲಿ ಎಲ್ಲರೂ ನಗು ನಗುತ್ತಾ ಮಾತಾಡಬೇಕಂತಪ್ಪ, ಕೇಳ್ರಪ್ಪ ಕೇಳಿ.
ಪ್ರಭು ಪ್ರಭುಗಳಿಗೆ ನಮಸ್ಕಾರಗಳು. ಪ್ರಭುಗಳೇ,
ಏನಪ್ಪಾ ಅದು ಅಂತ ಖುಷಿ ಸಮಾಚಾರವನ್ನು ತಂದಿರುವೆ?
ಪ್ರಭುಗಳೇ, ಪ್ರಭುಗಳೇ, ಮಹಾರಾಣಿಯವರು, ಪ್ರಭುಗಳೇ.
ಮಹಾರಾಣಿಯವರೇ.